ಬುದ್ಧ ಬಸವ ಅಂಬೇಡ್ಕರ್ ಅವರ ಆದರ್ಶಗಳು ಇಡೀ ಜಗತ್ತಿಗೆ ಸರ್ವಕಾಲಿಕವಾಗಿವೆ ಎಂದು ಲೋಕಾಯುಕ್ತ ಪೊಲೀಸ್ ಜಿಬಿ ಉಮೇಶ್ ಹೇಳಿದ್ದಾರೆ.
ಮೊದಲನೇದಾಗಿ ಸಮಾನತೆ ಕೊಟ್ಟವನು ಗೌತಮ ಬುದ್ಧ. ಸಮಾನತೆ ಮತ್ತು ಸಾಮಾಜಿಕ ನ್ಯಾಯ. ಇವತ್ತೇನು ನಮ್ಮ ದೇಶದಲ್ಲಿ ನಾವೆಲ್ಲ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದವರು ಇದ್ದೀವಿ. ನಮ್ಗೆ ಯಾರಿಗೂ ಸಮಾನತೆ ಇರಲಿಲ್ಲ, ನಮಗೆ ಶಿಕ್ಷಣ ಕೊಟ್ಟಿರಲಿಲ್ಲ. ಸಮಾಜದಲ್ಲಿ ಮುಕ್ತವಾಗಿ ಯಾವುದೇ ರೀತಿಯ ಅಧಿಕಾರ ಮತ್ತು ಸ್ಥಾನಮಾನಗಳು ಸಿಕ್ಕಿರಲಿಲ್ಲ ನಮ್ಗೆ. ಈ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ, ಆಮೇಲೆ ಮಹಿಳೆಯರು, ಮಹಿಳೆಯರಿಗೂ ಸಮಾನತೆ ಇರಲಿಲ್ಲ. ಅವರು ಮನೆ ಬಿಟ್ಟು ಹೊರಗೆ ಬರಂಗಿರ್ಲಿಲ್ಲ, ನಾವು ಸಮಾಜದಲ್ಲಿ ಮುಕ್ತವಾಗಿ ಓಡಾಡಂಗಿರ್ಲಿಲ್ಲ. ಅಂತ ಕಾಲಘಟ್ಟದಲ್ಲಿ ಗೌತಮ ಬುದ್ಧ ಅಸಮಾನತೆ ವಿರುದ್ಧ ದನಿ ಎತ್ತಿ ಸಮಾನತೆಯನ್ನು ಕೊಟ್ಟಂತ ಸಮಾನತೆ ಅಧಿಕಾರ ಅವ್ರನ್ನ ನಾವು ಸ್ಮರಣೆ ಮಾಡಲೇಬೇಕು. ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆಯೋದ್ರ ಮೂಲಕ ನಮಗೆಲ್ಲ ಶಿಕ್ಷಣ, ಉದ್ಯೋಗ, ಅಧಿಕಾರ, ಎಲ್ಲ ರೀತಿಯ ಮೂಲಭೂತ ಹಕ್ಕುಗಳು ಕೊಟ್ಟಿದ್ದಾರೆ ಅಂದ್ರೆ ಅದು ಕಡಿಮೆ ಗೌತಮ ಬುದ್ಧ. ಕ್ರಿಸ್ತಪೂರ್ವ ಎರಡ್ ಸಾವಿರದ ಐನೂರು ಶತ ಐನೂರಲ್ಲೇ ಐನೂರಲ್ಲೇ ಅವರು ನಮಗೆ ಸಮಾನತೆ ಕೊಟ್ಟರು. ಆಗಿನ ಕಾಲಘಟ್ಟ ಬಹಳ ಪರಿಸ್ಥಿತಿ ಅಧೋಗತಿ. ನಾವೆಲ್ಲೂ ಮುಕ್ತವಾಗಿ ಓಡಾಡಂಗಿರ್ಲಿಲ್ಲ, ನಮ್ಗೆ ಅಧಿಕಾರ ಇರಲಿಲ್ಲ. ಈ ರೀತಿಯ ಒಂದು ಸಂದರ್ಭದಲ್ಲಿ ಆ ಅಸಮಾನತೆ ವಿರುದ್ಧ ದನಿ ಎತ್ತಿ ಸಂಘ ಸ್ಥಾಪನೆ ಮಾಡ್ತಾನೆ ಬುದ್ಧ. ಆ ಸಂಘದಲ್ಲಿ ಎಲ್ಲರಿಗೂ ಅವಕಾಶ ಕೊಡ್ತಾನೆ. ಇವತ್ತು ನಾವು ಯಾವ ರೀತಿ ಸಮಾನವಾಗಿ ಕೂತಿದ್ದೀವಿ, ಆ ರೀತಿ ದಲಿತರು, ಹಿಂದುಳಿದವರು, ಶೋಷಿತರು, ದೀನರು, ದಲಿತರಿಗೆ ಸಮಾನತೆ ಕೊಡ್ತಾನೆ. ಮತ್ ಜೊತೆಗೆ ಮಹಿಳೆಯರಿಗೂ ಸಹ ಎರಡ್ ಸಾವಿರದ ಐನೂರು ಇಸ್ವಿಲೆ, ಕ್ರಿಸ್ತಪೂರ್ವ ಎರಡ್ ಸಾವಿರದ ಐನೂರಲ್ಲಿ ಸಹ ಮಹಿಳೆಯರಿಗೆ ಸಂಘದಲ್ಲಿ ಅವಕಾಶ ಕೊಡ್ತಾನೆ. ಏನು ಬುದ್ಧನ ಮನೆಯವರಿದ್ದಾರೆ ಯಶೋಧರೆ ಮತ್ತೆ ಅಮ್ರಪಾಲಿ ಅಂತ ಪಾಪ ಸಣ್ಣ ಜಾತಿ ಹೆಣ್ಮಗಳೇ, ಆಯಮ್ಮನಿಗೂ ಸಂಘದಲ್ಲಿ ಸ್ಥಾನ ಕೊಡ್ತಾನೆ. ಈ ರೀತಿ ಒಂದು ಸಮಾನತೆಯನ್ನ ಎತ್ತಿಡಿದಂತ ಮನುಷ್ಯ. ಇವತ್ತು ನಾವು ಈ ದೇಶದಲ್ಲಿ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ನಾವೆಲ್ಲ ನಿರ್ಭಯವಾಗಿ ಎಲ್ಲ ರೀತಿಯ ಹಕ್ಕುಗಳನ್ನ ಅನುಭವಿಸ್ಕೊಂಡು ಸ್ವಾಭಿಮಾನದಿಂದ, ಆತ್ಮಗೌರವದಿಂದ ಬದುಕ್ತೀವಿ ಅಂದ್ರೆ ಅದಕ್ಕೆ ಮೂಲ ಕಾರಣ ಗೌತಮ ಬುದ್ಧ. ಇದನ್ನ ನಾವು ಸ್ಮರಣೆ ಮಾಡಲೇಬೇಕು. ಈತ ನಮ್ಗೆ ದೊಡ್ಡ ಶಕ್ತಿ.
ನಮ್ಮ ಈ ಜನಗಳನ್ನ ಇವತ್ತೇನು ನಾವು ಪರಿಶಿಷ್ಟ ಪಂಗಡ, ದಲಿತರು, ಪರಿಶಿಷ್ಟ ಜಾತಿ ಇದ್ದೀವಿ, ನಾವೆಲ್ಲ ಈ ದೇಶದ ಮೂಲ ನಿವಾಸಿಗಳು. ನಮಗೆ ಶಿಕ್ಷಣ ಕೊಡದೆ ವ್ಯವಸ್ಥಿತವಾಗಿ ಮೂಲೆ ಗುಂಪು ಮಾಡಿ ಮೂಲೆ ಗುಂಪು ಮಾಡಿದ್ಮೇಲೆ ಅದನ್ನ ಅರಿತು ನಮ್ಮನ್ನ ಸಮಾಜದ ಮುಖ್ಯವಾಹಿನಿಗೆ ತಂದ್ಬಿಟ್ಟ ಬುದ್ಧ. ಇದನ್ನ ನಾವು S C S T backward ಸ್ಮರಣೆ ಮಾಡಲೇಬೇಕು ಮನುಷ್ಯನ. ಇವತ್ತು ನಮ್ಮ ಚಳ್ಳಕೆರೆ, ಮೊಳಕಾಲ್ಮೂರು ತಾಲೂಕು ಎಲ್ಲ ನಾವೇ ಇರೋದು. ಪಾಪ ಅದನ್ನ ಮರ್ತ್ಬಿಟ್ಟಿದ್ವಿ. ಖಂಡಿತವಾಗಿ ಅದನ್ನ ಬಿಟ್ರೆ ನಮ್ಗೆ ಉಳಿಗಾಲ ಇಲ್ಲ. ಏನ್ ಈ ಮೂರು ಜನ ಇದ್ದಾರೆ, ಇವರೇ ನಮ್ಗೆ ಕಾಪಾಡೋದು, ಬುದ್ಧ, ಬಸವ, ಅಂಬೇಡ್ಕರ್. ಮತ್ತೇನು ಬುದ್ಧ ಆತ ರಾಜ, ಕ್ಷತ್ರಿಯ. ಆತನಿಗೇನು ಪಾಪ ಜನಗಳ ಕಷ್ಟ ಸುಖ ರಾಜರಾಗಿದ್ರೆ ಯಾರು ತಲೆ ಕೆಡಿಸ್ಕೊಳ್ಳಲ್ಲ. ಅದೇನು ಹೇಳ್ತಾರೆ, ಖಾನ ಪೀನ ಭಜಾನ ಬಿಟ್ಟು ನಮ್ಮ ಉದ್ಧಾರಕ್ಕೋಸ್ಕರ ಆ ಸಿಂಹಾಸನ ತ್ಯಾಗ ಮಾಡಿ ಬಂದಂತ ವ್ಯಕ್ತಿ ಬುದ್ಧ. ಮತ್ತೆ ಅದೇನು ಯಾಕೆ ಬರ್ತಾನಂತಂದ್ರೆ, ಈ ಲೋಕದಲ್ಲಿ ಜನ ಇಷ್ಟೊಂದು ದುಃಖ ಪಡ್ತಾ ಇದ್ದಾರೆ, ಕಷ್ಟ ಪಡ್ತಾ ಇದ್ದಾರೆ, ಇದಕ್ಕೆ ಕಾರಣ ಏನು ಅದನ್ನ ಕಂಡಿಡಿಯಕ್ ಬರೋದಂತ. ಈಗೇನು ಈಗ ಕತ್ಲು ತೆಗಿಯಕ್ಕೆ ಥಾಮಸ್ ಆಲ್ವಾ ಎಡಿಸನ್ ವಿದ್ಯುತ್ ಬಲ್ಬ್ ಕಂಡಿಟ್ಟಿದ್ದಾರೆ. ಆ ತರ ಈ ದುಃಖಕ್ಕೆ ಕಾರಣ ಏನು ಅಂತ ಕಂಡಿಡ್ಲಿಕ್ಕೆ ಬಂದಿದ್ದ ಎಲ್ಲ ಬಿಟ್ಟು. ಬುದ್ಧನ ವಿಜ್ಞಾನಿ ಅಂತಾರೆ. ಆತ ಏನ್ ಹೇಳಿದಾನೆ, ಸರ್ವಕಾಲಕ್ಕೂ ಸತ್ಯ. ನೀವು ಎಲ್ಲೇ ಹೋಗಿ ಪರೀಕ್ಷೆ ಮಾಡಿದ್ರು ಆತ ಹೇಳಿರೋದು ಸತ್ಯ, ಸತ್ಯವಾಗಿ ಮಾತಾಡಿದಾನೆ. ಮತ್ತೆ ಆತ ಏನ್ ಹೇಳ್ತಾನೆ, ಆಗಿನ ಕಾಲದಲ್ಲಿ ಮೂಢನಂಬಿಕೆ, ಮೌಢ್ಯ, ಕಂದಾಚಾರಗಳು, ಶೋಷಣೆ ಬಹಳ ಇತ್ತು. ನಮ್ಮರಿಗೆಲ್ಲ ಬಹಳ ಶೋಷಣೆ ಮಾಡ್ತಿದ್ರು, ಈಗಲೂ ಶೋಷಣೆ ಆಗ್ತೈತಿ. ಈಗ ನಮ್ಮ ದಲಿತರು, ಹಿಂದುಳಿದವರು, ಈ ನಮ್ಮ ಪರಿಶಿಷ್ಟ ಪಂಗಡದವರೇ, ಇವ್ರು ಹೋಗಿ ಎಲ್ಲಾ ದೇವಸ್ಥಾನಗಳಿಗೆ ಹೋಗಿ ಕಾಣಿಕೆ ಹಾಕಿ ಹೋಮವನ್ನು ಮಾಡಿಸ್ತೀವಿ. ಬ್ರಾಹ್ಮಣರು ಮಾಡ್ಸಲ್ಲ, ಮಾಡಿಸಿ ನೋಡಿದ್ರ ಅವರು ನಮ್ಮ ತರ ಜನನೇ. ವರ್ಣಾಶ್ರಮ ಇದೆ, ನಾಲ್ಕು ವರ್ಣಗಳಿದ್ದಾವೆ. ಆ ವರ್ಣಾಶ್ರಮ ಧರ್ಮದ ಪ್ರಕಾರನೇ ಬದುಕಬೇಕು ನೀವು.
ಸೋಮವಾರ ರಾತ್ರಿ ಹೋಬಳಿಯ ಎನ್ ಮಹದೇವಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕುದಾಪುರ ಗ್ರಾಮದ ಬಸವನ ಮಹಾಮನೆಯಲ್ಲಿ ಬುದ್ಧ ಜಯಂತಿ ಆಚರಣೆಯಲ್ಲಿ ಬುದ್ಧನ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ, ವಿಶೇಷ ಪೂಜೆ ಸಲ್ಲಿಸಿ ನಂತರ ಮಾತನಾಡಿದ್ದಾರೆ. ಇದೇ ಸಂದರ್ಭದಲ್ಲಿ G Papanayaka, M Chinnanayaka, Dasara Borayya, N Mahadevapura ಗ್ರಾಮ ಪಂಚಾಯಿತಿ ಸದಸ್ಯ ಪಾಲಯ್ಯ, ಮುಕ್ಕಣ್ಣ ಪಾಲಾಕ್ಷ, ಮಲ್ಲಿಕಾರ್ಜುನ್, ಬಿಎಂಟಿಸಿ ನಾಗರಾಜ್, ಉಮೇಶ್, ಬಸಮ್ಮ, ಮಂಜಮ್ಮ, ಲೋಕೇಶ್, ಬೋರಣ್ಣ, ಶಾಂಭವಿ, ಹರಿಪ್ರಿಯಾ, ಗಂಗೋತ್ರಿ, ವಿವೇಕಾನಂದ, ಗುರುಪ್ರಸಾದ್, ಸಮಸ್ತ ಕುದಾಪುರ ಗ್ರಾಮ.